ಎಲ್ಲರಿಗೂ ಬೆಳದಿಂಗಳ ಪ್ರೇಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ, ಇವತ್ತಿನ ದಿನ ಒಂದು ಕವನ, ಆ ಕವನದ ಶೀರ್ಷಿಕೆ ನಿನ್ನಂತೆ ನಾನಾಗುವ ಆಸೆ ಎನ್ನುವಂತಹ ಕವನ. ಇಂತಹ ಕವನಗಳನ್ನು ಕೇಳುವುದಕ್ಕಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಪ್ರೋತ್ಸಾಹಿಸಿ ಅಂತ ತಿಳಿಸುತ್ತಾ ಆ ಕವನವನ್ನು ತಮ್ಮ ಮುಂದೆ ಹೇಳುವಂಥ ಪ್ರಯತ್ನವನ್ನು ಮಾಡ್ತೇನೆ. ಅದಕ್ಕೆ ಒಂದು ಸಂಗೀತದ ರೂಪವನ್ನು ಕೊಡ್ತಾ ಇದ್ದೀನಿ. ಅದರ ಅಭಿಪ್ರಾಯವನ್ನು ತಿಳಿಸಬೇಕು ಅಂತೇಳಿ ವಿನಂತಿಸಿಕೊಳ್ತಾ, ಕವನದ ಶೀರ್ಷಿಕೆ ನಿನ್ನಂತೆ ನಾನಾಗುವ ಆಸೆ. ಅಕ್ಷರ ಜ್ಯೋತಿಯ ಬೆಳಗಿದ ಗುರುವೇ, ನಮಿಸುವೆ ನಿನ್ನಯ ಪಾದಕ್ಕೆ. ಜ್ಞಾನದ ಬಾಗಿಲು ತೆರೆದ ಪ್ರಭುವೇ, ನಮಿಸುವೆ ನಿನ್ನಯ ಪಾದಕ್ಕೆ. ಅಕ್ಷರ ಜ್ಯೋತಿಯ ಬೆಳಗಿದ ಗುರುವೇ, ನಮಿಸುವೆ ನಿನ್ನಯ ಪಾದಕ್ಕೆ. ಜ್ಞಾನದ ಬಾಗಿಲು ತೆರೆದ ಪ್ರಭುವೇ, ನಮಿಸುವೆ ನಿನ್ನಯ ಪಾದಕ್ಕೆ. ಶಿಸ್ತಿನ ಜೀವನ ಕಲಿಸಿದೆ ನೀನು, ಸಮಯ ಪಾಲನೆ ತಿಳಿಸಿರುವೆ. ಶಿಸ್ತಿನ ಜೀವನ ಕಲಿಸಿದೆ ನೀನು, ಸಮಯ ಪಾಲನೆ ತಿಳಿಸಿರುವೆ. ತಂದೆ ತಾಯಿ ಗುರುವಿಗೆ ನೀನು ಗುಲಾಮನಾಗೋ ಎಂದಿರುವೆ. ತಂದೆ ತಾಯಿ ಗುರುವಿಗೆ ನೀನು ಗುಲಾಮನಾಗೋ ಎಂದಿರುವೆ. ಗುರುವಿನ ಪ್ರೀತಿ ಗಳಿಸಲು ನೀನು ವಿನಯತೆ ಬೇಕು ಎಂದಿರುವೆ. ವಿದ್ಯೆಗೆ ಇಲ್ಲದ ವಿನಯದ ಗುಣವು ವಿದ್ಯಾರ್ಥಿಗೆ ಬೇಡ ಎಂದಿರುವೆ. ವಿದ್ಯೆಗೆ ಇಲ್ಲದ ವಿನಯದ ಗುಣವು ವಿದ್ಯಾರ್ಥಿಗೆ ಬೇಡ ಎಂದಿರುವೆ. ಅಕ್ಷರ ಜ್ಯೋತಿಯ ಬೆಳಗಿದ ಪ್ರಭುವೇ, ನಮಿಸುವೆ ನಿನ್ನಯ ಪಾದಕ್ಕೆ. ಜ್ಞಾನದ ಬಾಗಿಲು ತೆರೆದ ಪ್ರಭುವೇ, ನಮಿಸುವೆ ನಿನ್ನಯ ಪಾದಕ್ಕೆ. ಕೋಣೆಯ ಪಾಠದಿ ಬದುಕಿನ ಪಾಠ ತಿಳಿಸಿದ ಗುರುವಿಗೆ ನಮಿಸುವೆ. ಕೋಣೆಯ ಪಾಠದಿ ಬದುಕಿನ ಪಾಠ ತಿಳಿಸಿದ ಗುರುವಿಗೆ ನಮಿಸುವೆ. ನಿನ್ನಯ ಬೋಧನೆ ಕೇಳಿದ ನನಗೆ, ನಿನ್ನಯ ಬೋಧನೆ ಕೇಳಿದ ನನಗೆ ನಿನ್ನಂತೆ ನಾನಾಗುವ ಆಸೆ. ನಿನ್ನಯ ಬೋಧನೆ ಕೇಳಿದ ನನಗೆ ನಿನ್ನಂತೆ ನಾನಾಗುವ ಆಸೆ. ಅಕ್ಷರ ಜ್ಯೋತಿ ಬೆಳಗಿದ ಪ್ರಭುವೇ, ನಮಿಸುವೆ ನಿನ್ನಯ ಪಾದಕ್ಕೆ. ಜ್ಞಾನದ ಬಾಗಿಲು ತೆರೆದ ಪ್ರಭುವೇ, ನಮಿಸುವೆ ನಿನ್ನಯ ಪಾದಕ್ಕೆ, ನಮಿಸುವೆ ನಿನ್ನಯ ಪಾದಕ್ಕೆ. ನಮಸ್ಕಾರ.